ಹಾಯ್ ಹಲೋ, ಇವತ್ತಿನ ವಿಡಿಯೋ ಮೂಲಕ ಒಂದು ಒಳ್ಳೆ ಟಿಪ್ಪೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಷ್ಟೋ ದುಡ್ಡು ಕೊಟ್ಬಿಟ್ಟು ಪಾರ್ಲರ್ಗೆ ಹೋಗ್ಬಿಟ್ಟು ಖರ್ಚು ಮಾಡ್ಕೋತಾ ಇರ್ತೀವಿ. ಎಲ್ಲಾದರೂ ಬಿಸಿಲಿಗೆ ಹೋದಾಗ, ಎಲ್ಲಾದರೂ ಟ್ರಿಪ್ಪುಗಳಿಗೆ, ಇಲ್ಲಾಂದರೆ ಡೈಲಿ ಟ್ರಾವೆಲ್ ಮಾಡೋರಿಗೆ, ಅಂಥವ್ರಿಗೆ ಟ್ಯಾನ್ ಅನ್ನೋದು ತುಂಬಾ ಆಗ್ತಾಯಿರುತ್ತೆ. ಎಷ್ಟೋ ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ನಾವು ಖರ್ಚು ಮಾಡೋ ಬದಲು ಮನೆಯಲ್ಲಿರೋ ಇಂಗ್ರೀಡಿಯೆಂಟಲ್ಲಿ ಆರಾಮಾಗಿ ನಾವು ಟ್ಯಾನ್ ಅನ್ನೋದು ರಿಮೂವ್ ಮಾಡ್ಕೋಬೋದು. ಎಷ್ಟೇ ಕಪ್ಪಾಗಿದ್ದರೂ ಕೂಡ ಸಾಕು, ಬರೀ 5 ನಿಮಿಷದಲ್ಲಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಾನು ತೋರಿಸ್ತೀನಿ ರಿಸಲ್ಟು ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ಅಂತ. ನಾವು ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಪಾರ್ಲರ್ಗೆ ಹೋಗೋಕ್ಕಿಂತ ಬದಲು ಮನೆಯಲ್ಲೇ ಈ ಥರ ಸಿಂಪಲಾಗಿ ಮಾಡ್ಕೊಂಡು ನೋಡಿ ಎಷ್ಟು ನೀಟಾಗಿ ಅನ್ನೋದು ಹೋಗುತ್ತೆ ಅಂದ್ಬಿಟ್ಟು ಅಂತ. ನೋಡಿ, ನಾನು ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟೊಂದು ಚೆನ್ನಾಗಿ ಅನ್ನೋದು ನಮಗೆ ರಿಸಲ್ಟನ್ನು ತೋರಿಸುತ್ತೆ. ಬಟ್ ಮನೇಲಿರೋ ಪದಾರ್ಥಗಳಿಂದ ಆರಾಮಾಗಿ 1 ರೂಪಾಯಿ ಖರ್ಚಿಲ್ದೇ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಈ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡಿದಿರ ನೋಡಿ, ತುಂಬಾ ಯೂಸ್ ಆಗುತ್ತೆ. ಯಾರ್ಯಾರು ಜಾಸ್ತಿ ಬಿಸಿಲಿಗೆ ಹೋಗ್ತಾ ಇರ್ತಾರೋ, ಯಾರು ತುಂಬಾ ಟ್ಯಾನ್ ಆಗುತ್ತೆ, ಸ್ಕಿನ್ ಅನ್ನೋದು ತುಂಬ ಸೆನ್ಸಿಟಿವ್ ಇರುತ್ತೋ ಅಂಥವ್ರಾದರೆ ಈ ವಿಡಿಯೋ ಕಂಪಲ್ಸರಿ ನೋಡಿ, ಯಾಕಂದರೆ ತುಂಬಾ ಯೂಸ್ ಆಗುತ್ತೆ. ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಮಾಡ್ಕೊಳ್ಳೋ ಬದಲು ಈ ಥರ ಮನೆಯಲ್ಲೇ ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬಾ ಯೂಸ್ಫುಲ್ ಅಂದ್ಕೊಂಡಿದ್ದೀನಿ ಈ ಟಿಪ್ ಅನ್ನೋದು. ಒಂದು ಸತಿ ಟ್ರೈ ಮಾಡಿ. ಯಾರ್ಯಾರು ತುಂಬ ಜಾಸ್ತಿ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇರ್ತೀರೋ ಅಂಥವ್ರಿಗಾದರೆ ತುಂಬಾ ಯೂಸ್ ಆಗುತ್ತೆ. ಕೊನೆವರೆಗೂ ಸ್ಕಿಪ್ ಮಾಡಿದರೆ ನೋಡಿ. ಫಸ್ಟ್ ಆದರೆ ನಾನೊಂದು ಚಿಕ್ಕದೊಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ ತೊಗೊಂಡು ಒಂದು ಶಾಂಪನ್ನು ತೊಗೊಂಡಿದ್ದೀನಿ. ಇದು ಯಾವುದಾದ್ರೂ ಪರವಾಗಿಲ್ಲ, ಕ್ಲಿನಿಕ್ ಪ್ಲಸ್ಸೇ ಅಂತಲ್ಲ, ನಾವು ಯಾವ್ದು ಯೂಸ್ ಮಾಡ್ತೀವೋ ಅದನ್ನೇ ಹಾಕ್ಕೋಬೋದು. ಶಾಂಪು ಹಾಕೋದ್ರಿಂದ ನಮಗೆ ಹ್ಯಾಂಡ್ಸ್ ಆದರೂ ಆಗಲಿ, ಕಾಲು, ಕೈ, ನೆಕ್ ಭಾಗ, ಮೈನ್ ಬಂದು ನೆಕ್ ಭಾಗ ತುಂಬಾ ನಮಗೆ ಬ್ಲ್ಯಾಕ್ ಅನ್ನೋದಿರುತ್ತೆ. ಈ ಥರ ಹಾಕೋದ್ರಿಂದ ಶಾಂಪು ಹಾಕ್ಬಿಟ್ಟು ನಾವು ತಲೆಗೆ ಸ್ನಾನ ಮಾಡೋದು ಕೂಡ ಅಷ್ಟೇ, ನಮ್ಮ ಮುಖ ಫುಲ್ ಶೈನಿಂಗ್ ಇರುತ್ತೆ, ತುಂಬಾ ಕೆಲಸ ಮಾಡುತ್ತೆ. ಆದರೆ ಶಾಂಪೆಲ್ಲ ಹಾಕ್ಕೊಂಡ್ಮೇಲೆ ಕೋಲ್ಗೇಟ್ ಅನ್ನೋದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೋಲ್ಗೇಟ್ ಹಾಕ್ಕೊಂಡು ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಲ್ಲ, ಕೊಕೊನಟ್ ಆಯಿಲ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ನಾವು ಯಾವ್ದು ಯೂಸ್ ಮಾಡ್ತೀವೋ ಅದನ್ನೇ ತಗೊಂಡು ನಾನು ನಿಸರ್ಗದ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಕೊಕೊನಟ್ ಇದ್ರೂ ಯಾವುದಾದ್ರೂ ಪ್ಯಾರಾಶೂಟ್ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಮನೆಯಲ್ಲಿ ಒಬ್ರು ಆಡಿಸ್ಕೊಬರ್ತಾರೆ ಆ ಥರ ಆದರೂ ಇನ್ನೂ ಒಳ್ಳೆಯದು. ಆ ಥರ ಸಿಕ್ಕಿದ್ರೆ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೋಬೇಕಾಗತ್ತೆ. ಅದು ಫುಲ್ಲು ಕ್ರೀಮ್ ಟೆಕ್ಚರ್ ಬರೋವರೆಗೂ, ಅದು ಕ್ರೀಮಿ ಥರ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕಲಿಸ್ಕೊಬೇಕು. ಅದು ಸ್ಮೂತಾಗಿ ಕ್ರೀಮ್ ಯಾವ ಥರ ಬರುತ್ತೋ ಅದೇ ಥರ ಬರುತ್ತೆ. ನಾವು ಕೊಬ್ಬರಿ ಎಣ್ಣೆ, ಶಾಂಪು ಮತ್ತು ಪೇಸ್ಟ್ ಹಾಕಿದ್ದೀವಲ್ಲ, ಸೇಮ್ ಕ್ರೀಮ್ ಯಾವ ಥರ ಇರುತ್ತೋ ಆ ಥರ ಬರುತ್ತೆ ನಮಗೆ. ಒಂದು 30 ಸೆಕೆಂಡಷ್ಟು ನಾವು ಕ್ಲೀನಾಗಿ ಕಲಿಸ್ಕೊಂಡ್ರೆ ಸೇಮ್ ನಮಗೆ ಕ್ರೀಮ್ ಯಾವ ಥರ ಬರುತ್ತೋ ಅದೇ ಥರ ಇರುತ್ತೆ. ತುಂಬಾ ಯೂಸ್ ಆಗುತ್ತೆ ಇದು ಟ್ಯಾನ್ ಆಗೋರಿಗೆ. ತುಂಬಾ ನಾವು ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಮಾಡ್ಕೊಳ್ಳೋ ಬದಲು ಈ ಥರ ವಾರಕ್ಕೊಂದು 2 ಸತಿ ಮಾಡ್ಕೊಳ್ಳಿ, ತುಂಬ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕಾಗುತ್ತೆ, ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದಾಗುತ್ತೆ. ಇನ್ನೊಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಅರಿಶಿನ ಪೌಡ್ರ್ ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಟೊಮೊಟೊನ ಕಟ್ ಮಾಡಿಕೊಂಡು ಅದು ಪಲ್ಪ್ ಇರುತ್ತಲ್ಲ ಅದೆಲ್ಲ ಸೇರಿಸ್ಕೊತಾ ಇದ್ದೀನಿ.
ಇದು ಕ್ಲೀನಾಗಿ ಪಲ್ಪ್ ಅನ್ನೋದು ಕ್ಲೀನಾಗಿ ಹಿಂಡ್ಕೊಂಬಿಡ್ಬೇಕು. ನಾವು ಟೊಮೊಟೊ ಮತ್ತು ಅರಿಶಿನ ಕಡಲೆ ಹಿಟ್ಟು ಹಾಕೋದ್ರಿಂದ ನಮಗೆ ಸ್ಕಿನ್ ಅನ್ನೋದು ಸಾಫ್ಟಾಗಿರುತ್ತೆ. ಈ ಕಳೆಗಳೆಲ್ಲ ಇದ್ದರೆ ಕೂಡ ಹೊಟ್ಟೋಗುತ್ತೆ. ಮತ್ತು ಕಡಲೆ ಹಿಟ್ಟು ಹಾಕೋದ್ರಿಂದ ರಿಂಕಲ್ಸ್ ಎಲ್ಲನೂ ಕಡಿಮೆ ಆಗುತ್ತೆ. ಈ ಟೊಮೊಟೊ ಹಾಕೋದ್ರಿಂದ ತುಂಬಾ ನಮಗೆ ಮಾರ್ಕ್ಸ್ ಎಲ್ಲ ಕಡಿಮೆ ಆಗುತ್ತೆ. ಸ್ಕಿನ್ ಅನ್ನೋದು ತುಂಬಾ ಚೆನ್ನಾಗಿ ಬ್ರೈಟಾಗಿರುತ್ತೆ. ಇದೆಲ್ಲ ಕ್ಲೀನಾಗಿ ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಬಿಡ್ಬೇಕು. ಇದೆಲ್ಲ ತುಂಬಾ ಸಾಫ್ಟಾಗಿ ನಮಗೆ ಈ ಥರ ಅಪ್ಲೈ ಮಾಡೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಒಂದು ನಿಮಿಷ ಅಷ್ಟು ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಅದೆಲ್ಲ ಫುಲ್ ಎಲ್ಲ ನಾವು ಶಾಂಪು ಎಲ್ಲ ಹಾಕಿದ್ವಲ್ಲ, ಫುಲ್ ಅಲ್ಲೆಲ್ಲ ಕಲಿಸ್ಕೊಂಬಿಟ್ಟು ನಂದು ಒಂದು ಹ್ಯಾಂಡ್ಗೆ ಹಚ್ಬಿಟ್ಟು ಒಂದು ಕೈಗೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು 2 ನಿಮಿಷ ಅಷ್ಟು ಹಚ್ಬಿಟ್ಟು ಕ್ಲೀನಾಗಿ ರಬ್ ಮಾಡಿದ್ರೆ ಸಾಕಾಗುತ್ತೆ. ಇದೊಂದು 5 ನಿಮಿಷ ಇಡಬೇಕು, ಆ ಥರ ಏನು ಬೇಕಾಗಿಲ್ಲ. ಹಚ್ಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ನಾವು ಟೊಮೊಟೊ ಯಾವ್ದು ಕಟ್ ಮಾಡ್ಕೊಂಡಿದ್ದೀವಿ ಅದೇ ಟೊಮೊಟೊದಲ್ಲಿ ಚೆನ್ನಾಗಿ ಒಂದು 2 ನಿಮಿಷ ನಾವು ಕ್ಲೀನಾಗಿ ಉಜ್ಕೊಂಡ್ರೆ ಸಾಕಾಗುತ್ತೆ. ಟೇಸ್ಟ್ ಎಲ್ಲೆಲ್ಲಿ ನಮಗೆ ಮೈನ್ ಭಾಗ ಬಂದ್ಬಿಟ್ಟು ಕತ್ತು ಭಾಗ, ಕೈಗಳು ಮತ್ತು ಪಾದಗಳು ನಮಗೆ ಎಲ್ಲೆಲ್ಲಿ ಕಪ್ಪನ್ನೋದಿರುತ್ತೋ ಅಲ್ಲ ಫುಲ್ ಬ್ಲ್ಯಾಕ್ ಇರುತ್ತಲ್ಲ ಅಲ್ಲಿ ಹಚ್ಚಿ ನೋಡಿ ಕ್ಲೀನಾಗಿ ರಿಸಲ್ಟನ್ನು ಸಿಗುತ್ತೆ. ತುಂಬಾ ಯೂಸ್ ಆಗುತ್ತೆ ನಮ್ಗೆ. ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಮಾಡೋ ಬದಲು ಈ ಥರ ಆರಾಮಾಗಿ ಮನೆಯಲ್ಲಿರೋ ಪದಾರ್ಥಗಳಿಂದಲೇ ಯೂಸ್ ಮಾಡ್ಕೋಬೋದು. ನನಗೆ ಯಾವ್ದು ಕಟ್ ಮಾಡ್ಕೊಂಡಿದ್ದೋ ಟೊಮೊಟೊ ಅದರಲ್ಲೇ ಚೆನ್ನಾಗಿ ಇದನ್ನು ರಬ್ ಮಾಡ್ತಾಯಿದ್ದೀನಿ. ಟೊಮೊಟೊ ಯೂಸ್ ಮಾಡೋದ್ರಿಂದ ನಮ್ಗೆ ಮಖದಲ್ಲಿ ಅಷ್ಟೇ ಫುಲ್ ಕಳೆ ಎಲ್ಲ ಇರುತ್ತಲ್ಲ, ಮಾರ್ಕ್ ಮಾರ್ಕ್ ಥರ, ಅದು ಕೂಡ ಡೈಲಿ ನಾವು ಟೊಮೊಟೊ ಯೂಸ್ ಮಾಡಿಬಿಟ್ಟು ನಾವು ಸ್ಕ್ರಬ್ಬಿಂಗ್ ಥರ ಮಾಡೋದ್ರಿಂದ ನಮಗೆ ಕಳೆ ಅನ್ನೋದು ಕೂಡ ಫುಲ್ ಮಾರ್ಕೆಲ್ಲ ಕೂಡ ಹೊಟ್ಟೋಗುತ್ತೆ. ಸ್ಕಿನ್ ಅನ್ನೋದು ಸಾಫ್ಟಾಗಿ ಗ್ಲೋಯಿಂಗ್ ಥರ ಬರುತ್ತೆ. ಮತ್ತು ಕಡಲೆ ಹಿಟ್ಟು ಅಷ್ಟೇ, ಕಡಲೆ ಹಿಟ್ಟು ಮತ್ತು ಟೊಮೊಟೊ ಕೂಡ ನಾವು ಡೈಲಿ ಯೂಸ್ ಮಾಡ್ಕೋಬೋದು. ಆದ್ದರಿಂದ ನಮಗೆ ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ನನಗೆ ಈ ಟೊಮೊಟೊ ತಗೊಂಡು ಚೆನ್ನಾಗಿ ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ನಾವು ಸ್ಕ್ರಬ್ ಥರ ಚೆನ್ನಾಗಿ ಅದನ್ನು ನಾವು ಕ್ಲೀನಾಗಿ ಅಪ್ಲೈ ಮಾಡಿಕೊಂಡು ಉಜ್ಜೋದ್ರಿಂದ ನಮಗೆ ಎಷ್ಟೇ ಟ್ಯಾನ್ ಆಗಿದ್ದರೂ ಕೂಡ ನೀಟಾಗಿ ಅನ್ನೋದು ರಿಮೂವ್ ಮಾಡುತ್ತೆ. ನೋಡಿ, ತೋರಿಸ್ಕೊಡ್ತೀನಿ ಇದು ಲೈವಲ್ಲೇ ಅದು ಮತ್ತು ಫಿಲ್ಟರ್ ಇಟ್ಟಿರೋ ಆ ಥರ ಏನೂ ಇಲ್ಲ. ನಾನು ಒಂದು ಟಬ್ಬಲ್ಲಿ ನೀರು ಇಟ್ಬಿಟ್ಟು ತೊಳೆದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ರಿಸಲ್ಟನ್ನು ಸಿಗ್ತೈತೆ. ನಾನೊಂದು 5 ನಿಮಿಷ ಕೂಡ ಏನು ಇಟ್ಟಿಲ್ಲ, ಒಂದು 2 ನಿಮಿಷ ಕ್ಲೀನಾಗಿ ಅದನ್ನು ಉಜ್ಜಿದ್ದಷ್ಟೇ ನಾನು ರಬ್ ಮಾಡಿದ್ದು. ನೋಡಿ ಎಷ್ಟು ಈ ಹ್ಯಾಂಡ್ಗೂ ಆ ಕೈಗೂ ಈ ಕೈಗೂ ಎಷ್ಟು ವ್ಯತ್ಯಾಸ ಅನ್ನೋದು ನಾನು ತೋರಿಸ್ಕೊಡ್ತೀನಿ. ತುಂಬಾ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಸಿಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ನಾವು ಮಾಡೋ ಬದಲು ಈ ಥರ ಮನೆಯಲ್ಲಿರೋ ಪದಾರ್ಥಗಳಿಂದ ಆರಾಮಾಗಿ ಯೂಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ವ್ಯತ್ಯಾಸ ಐತೆ ಈ ಕೈಗೂ ಆ ಕೈಗೂ ಅಂದ್ಬಿಟ್ಟು ಅಂತ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ. ಯಾರ್ಯಾರು ತುಂಬ ಜಾಸ್ತಿ ಬಿಸಿಲಲ್ಲಿ ಕೆಲಸ ಮಾಡ್ತಾಯಿರ್ತಾರೆ, ಒಬ್ಬೊಬ್ರು ಟ್ರಾವೆಲ್ ಮಾಡ್ತಾಯಿರ್ತಾರೆ, ಒಬ್ಬೊಬ್ರು ಬಿಸಿಲಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಅಂಥವ್ರಿಗೆ ಟ್ಯಾನ್ ಅನ್ನೋದು ತುಂಬಾ ಜಾಸ್ತಿ ಆಗ್ತಾಯಿರುತ್ತೆ. ಅಂಥವರು ಈ ಟಿಪ್ ಅನ್ನೋದು ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಇದನ್ನು ಯೂಸ್ ಮಾಡ್ತೀರಿ, ಈ ವಿಡಿಯೋನ ನೋಡ್ಬಿಟ್ಟು ಯಾರಾದರೂ ಯೂಸ್ ಮಾಡಿದ್ರೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಆ ಕೈಗೂ ಒಂದು ಸೈಡಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಫಸ್ಟಲ್ಲಿ ಯಾವ ಥರ ಇತ್ತು ಕೈ ಅಂದ್ಬಿಟ್ಟು ಅಂತ, ಮತ್ತೇನು ಇವಾಗ ಯಾವ ಥರ ಐತೆ ಅಂದ್ಬಿಟ್ಟು ಅಂತ. ತುಂಬ ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. Thank you for watching.